ನಮಸ್ಕಾರ ಪ್ರೇಕ್ಷಕರೇ, ನೀವು ನೋಡುತ್ತಿರುವುದು ಜಾಗತಿಕ ನ್ಯೂಸ್.
ಕರ್ನಾಟಕ ಭಾರತದ ಚಿನ್ನದ ಇತಿಹಾಸದಲ್ಲಿ ಒಂದು ಕಾಲದಲ್ಲಿ ಜಗತ್ತಿನ ಗಮನ ಸೆಳೆದ ಭೂಮಿ. ಕೋಲಾರ್ ಗೋಲ್ಡ್ ಫೀಲ್ಡ್ಸ್, ಈ ಚಿನ್ನದ ಗಣಿಗಳು ಇವು ಕರ್ನಾಟಕವನ್ನು ಗೋಲ್ಡ್ ಸ್ಟೇಟ್ ಎಂದು ಕರೆಯುವಂತೆ ಮಾಡಿದ್ದವು. ಆದರೆ ಇಂದು ಉತ್ತರ ಕರ್ನಾಟಕದ ಗದಗ ಜಿಲ್ಲೆಯಲ್ಲಿ ಮತ್ತೊಮ್ಮೆ ಚಿನ್ನದ ಬಗ್ಗೆ ಚರ್ಚೆ, ವದಂತಿ, ಕುತೂಹಲ ಎಲ್ಲವೂ ಜೋರಾಗಿ ಕೇಳಿಬರುತ್ತಿದೆ. ವಿಶೇಷವಾಗಿ ಗದಗ ಜಿಲ್ಲೆಯ ಕಪತ್ ದುಡ್ಡ ಮತ್ತು ಕಲ್ಲು ಗುಹೆಗಳಲ್ಲಿ ಚಿನ್ನದ ನಿಕ್ಷೇಪಗಳಿವೆ ಎಂಬ ಮಾತು. ಇದು ವಾಸ್ತವವೇ ಅಥವಾ ಜನಪ್ರಚಾರಕ್ಕೆ ಸೀಮಿತವಾದ ಕಥೆಯೇ? ಇದೇ ನಮ್ಮ ಇಂದಿನ ವಿಶೇಷ ಸಂಶೋಧನಾ ವರದಿ. ಕರ್ನಾಟಕದ ಚಿನ್ನದ ಇತಿಹಾಸ ಸಂಕ್ಷಿಪ್ತ ಹಿನ್ನೆಲೆ. ಕರ್ನಾಟಕದಲ್ಲಿ ಚಿನ್ನದ ಗಣಿಗಾರಿಕೆ ಕ್ರಿಸ್ತಶಕ ಮೂರನೇ ಶತಮಾನದಿಂದಲೇ ಇದ್ದುದಕ್ಕೆ ಐತಿಹಾಸಿಕ ದಾಖಲೆಗಳಿವೆ. ಕೋಲಾರ್ ಗೋಲ್ಡ್ ಫೀಲ್ಡ್ಸ್ ನೂರು ವರ್ಷಕ್ಕೂ ಹೆಚ್ಚು ಕಾಲ ಸಕ್ರಿಯ. ಹುಟ್ಟಿ ಚಿನ್ನದ ಗಣಿ ಇಂದಿಗೂ ಕಾರ್ಯನಿರ್ವಹಿಸುತ್ತಿರುವ ಏಕೈಕ ಚಿನ್ನದ ಗಣಿ. ಚಿನ್ನ ಸಾಮಾನ್ಯವಾಗಿ ಕ್ವಾರ್ಟ್ಸ್ ಶಿಲೆಗಳಲ್ಲ, ಶಿಸ್ಟ್ ಮತ್ತು ಗ್ರೀನ್ ಸ್ಟೋನ್ ಬೆಲ್ಟ್ ಪ್ರದೇಶಗಳಲ್ಲಿ ಸಿಗುತ್ತದೆ. ಇದೇ ಕಾರಣಕ್ಕೆ ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳು ಭೂವೈಜ್ಞಾನಿಕವಾಗಿ ಕುತೂಹಲಕ್ಕೆ ಕಾರಣವಾಗಿವೆ. ಗದಗ ಜಿಲ್ಲೆ ಭೂವೈಜ್ಞಾನಿಕ ಮಹತ್ವ. ಗದಗ ಜಿಲ್ಲೆ ಧಾರವಾರ ಶಿಲಾವ್ಯವಸ್ಥೆ ಅಂದರೆ ಧಾರವಾರ್ ಕ್ರೇಟನ್ ಅಡಿಯಲ್ಲಿ ಬರುತ್ತದೆ. ಈ ಪ್ರದೇಶದಲ್ಲಿ ಕಬ್ಬಿಣ, ಮ್ಯಾಂಗನೀಸ್, ಚಿನ್ನದ ಸೂಕ್ಷ್ಮ ಅಂಶಗಳು ಅಂದರೆ ಟ್ರೇಸ್ ಗೋಲ್ಡ್ ಇರುವುದು ಭಾರತೀಯ ಭೂವೈಜ್ಞಾನಿಕ ಸಮೀಕ್ಷೆ ಜಿಎಸ್ಐ ವರದಿಗಳಲ್ಲೇ ಉಲ್ಲೇಖವಾಗಿದೆ. ಆದರೆ ಗಮನಿಸಬೇಕಾದ ಅಂಶ ಏನೆಂದರೆ, ಇದು ದೊಡ್ಡ ಪ್ರಮಾಣದ ಗಣಿಗಾರಿಕೆಗೆ ತಕ್ಕ ನಿಕ್ಷೇಪವೇ ಅನ್ನೋದು ಇನ್ನೂ ಸಾಬೀತಾಗಿಲ್ಲ. ಕಪತ್ದುಡ್ಡ ಎಳೆ ಎಳೆ ಚಿನ್ನದ ಕಥೆ. ಗದಗ ಜಿಲ್ಲೆಯ ಕಪತ್ದುಡ್ಡ ಜನಪದದಲ್ಲೂ ಸ್ಥಳೀಯ ಮಾತುಗಳಲ್ಲೂ ಬಹಳ ಪ್ರಸಿದ್ಧ. ಇಲ್ಲಿ ಮಳೆಯ ನಂತರ ಕೆಲವು ನೀರಿನ ಹರಿವಿನಲ್ಲಿ ಎಳೆ ಎಳೆ ರೂಪದಲ್ಲಿ ಚಿನ್ನ ಕಾಣಿಸುತ್ತದೆ ಎಂಬುದು ದಶಕಗಳಿಂದ ಕೇಳಿಬರುವ ವಿಷಯ. ಇದಕ್ಕೆ ವೈಜ್ಞಾನಿಕವಾದ ಕಾರಣ ಏನು? ಇದು ಪ್ಲೇಸರ್ ಗೋಲ್ಡ್ ಆಗಿರಬಹುದು. ಅಂದರೆ ಮೇಲ್ಭಾಗದ ಶಿಲೆಗಳಿಂದ ಕಿತ್ತು ಬಂದ ಸೂಕ್ಷ್ಮ ಚಿನ್ನದ ಕಣಗಳು ನೀರಿನ ಹರಿವಿನ ಮೂಲಕ ಒಂದೇ ಸ್ಥಳದಲ್ಲಿ ಜಮೆಯಾಗುವುದು. ಇದು ಗಣಿಯಲ್ಲ, ನಿಕ್ಷೇಪವೂ ಅಲ್ಲ, ಆದರೆ ಭೂಗರ್ಭದಲ್ಲಿ ಚಿನ್ನ ಇರುವ ಸೂಚನೆ ಮಾತ್ರ. ಕಲ್ಲು ಗುಹೆಗಳಲ್ಲಿ ಚಿನ್ನ ಸದ್ಯದ ಚರ್ಚೆ.
ಇತ್ತೀಚೆಗೆ ಗದಗ ಜಿಲ್ಲೆಯ ಕೆಲವು ಪ್ರದೇಶಗಳಲ್ಲಿ ಕಲ್ಲು ಗುಹೆಗಳಲ್ಲಿ ಚಿನ್ನದ ನಿಕ್ಷೇಪಗಳಿವೆ ಎಂಬ ವಿಷಯ ಮತ್ತೆ ಪ್ರಚಲಿತಕ್ಕೆ ಬಂದಿದೆ. ಈ ಕುರಿತು ವದಂತಿಗಳು ಹೇಳುವುದೇನೆಂದರೆ, ಒಂದು, ಗುಹೆಗಳ ಒಳಗೆ ಹೊಳೆಯುವ ಅಂಶಗಳು. ಎರಡು, ಕೆಲವು ಶಿಲೆಗಳ ಮೇಲೆ ಹಳದಿ ಲೇಪನ. ಮೂರು, ಸ್ಥಳೀಯರು ಕಂಡಿದ್ದೇವೆ ಎನ್ನುವ ಹೇಳಿಕೆಗಳು. ಆದರೆ ಇಲ್ಲಿ ಒಂದು ಮಹತ್ವದ ಎಚ್ಚರಿಕೆ. ಹಳದಿ ಬಣ್ಣದ ಪ್ರತಿಯೊಂದು ಅಂಶವೂ ಚಿನ್ನವಲ್ಲ. ಅದು ಪೈರೈಟ್ ಅಂದರೆ ಫೂಲ್ಸ್ ಗೋಲ್ಡ್ ಅಥವಾ ಕಬ್ಬಿಣ ಸಂಯುಕ್ತ ಅಥವಾ ಸಲ್ಫೈಡ್ ಮಿನರಲ್ಸ್ ಆಗಿರುವ ಸಾಧ್ಯತೆ ಹೆಚ್ಚು. ವೈಜ್ಞಾನಿಕ ಪರೀಕ್ಷೆ ಇಲ್ಲದೆ ಇದನ್ನು ಚಿನ್ನ ಎಂದು ಘೋಷಿಸಲು ಸಾಧ್ಯವಿಲ್ಲ. ಸರ್ಕಾರ ಮತ್ತು ವೈಜ್ಞಾನಿಕರ ನಿಲುವು. ಸದ್ಯದವರೆಗೆ ಗದಗ ಜಿಲ್ಲೆಯಲ್ಲಿ ವಾಣಿಜ್ಯ ಮಟ್ಟದ ಚಿನ್ನದ ಗಣಿಯಿದೆ ಎಂಬುದಕ್ಕೆ ಯಾವುದೇ ಅಧಿಕೃತ ದೃಢೀಕರಣ ಇಲ್ಲ. ಭಾರತೀಯ ಭೂವೈಜ್ಞಾನಿಕ ಸಮೀಕ್ಷೆ ಜಿಎಸ್ಐ ಮತ್ತು ರಾಜ್ಯ ಖನಿಜ ಇಲಾಖೆ ಇಂತಹ ವಿಷಯಗಳಲ್ಲಿ sample testing, core drilling, lab analysis ಮೂಲಕ ಮಾತ್ರ ತೀರ್ಮಾನ ಕೈಗೊಳ್ಳುತ್ತದೆ. ಸಾರ್ವಜನಿಕ ವದಂತಿ ವೈಜ್ಞಾನಿಕಕ್ಕೆ ಸಮಾನವಲ್ಲ ಎನ್ನುವುದನ್ನು ಇಲ್ಲಿ ಸ್ಪಷ್ಟಪಡಿಸಬೇಕು. ಕೊನೆದಾಗಿ, ಗದಗ ಚಿನ್ನದ ಕಥೆಗಳ ಭೂಮಿಯಾಗಿರಬಹುದು, ಭೂವೈಜ್ಞಾನಿಕವಾಗಿ ಕುತೂಹಲಕಾರಿ ಪ್ರದೇಶವೂ ಹೌದು. ಆದರೆ ಕಪತ್ದುಡ್ಡ ಆಗಲಿ, ಕಲ್ಲುಗುಹೆಗಳೂ ಆಗಲಿ, ಇವೆಲ್ಲವೂ ಇನ್ನೂ ಸಂಶೋಧನೆಯ ಹಂತದಲ್ಲಿರುವ ವಿಷಯಗಳು. ವದಂತಿ ಮತ್ತು ವಾಸ್ತವ ಇವೆರಡರ ನಡುವಿನ ಗಡಿ ತಿಳಿಯದೆ ಹೋದರೆ ಅದು ಅಪಾಯಕ್ಕೂ ಕಾರಣವಾಗಬಹುದು. ಸತ್ಯ ಹೊರಬರುವುದು ವೈಜ್ಞಾನದಿಂದ ಮಾತ್ರ. ನೀವು ನೋಡುತ್ತಿದ್ದೀರಾ ಜಾಗತಿಕ ನ್ಯೂಸ್. ಸಂಶೋಧನೆಯೇ ನಮ್ಮ ಶಕ್ತಿ.